ಆಶೀರ್ವಾದ ಪರಮ ಪೂಜೆ ಸ್ವಾಮೀಜಿಯವರ ಪಾದ್ಯ ನಮ್ಸುತ್ತ ಇಲ್ಲಿ ನೆರವೇರಂತ ಸಮಸ್ತ ಎಲ್ಲಾ ಸದ್ಭಕ್ತರಿಗೆ ನಮಸ್ಕರಿಸುತ್ತಾ ತಮಗೆ ಯಾಕಂದ್ರೆ ವಿಶೇಷವಾಗಿ ಈಗ ರಥೋತ್ಸವ ಕಾರ್ಯಕ್ರಮ ಇದೆ ಇವತ್ತು ಅದು ಎಂಟು ಗಂಟೆ ಹತ್ತು ನಿಮಿಷಕ್ಕೆ ನಾವು ಪ್ರಾರಂಭ ಮಾಡ್ತೀವಿ ಅಂದ್ರೆ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ರಥೋತ್ಸವ ಪ್ರಾರಂಭ ಮಾಡಿ ಮೂರು ಸುತ್ತಿನ ಅಂದ್ರೆ ತಾಯಿ ಮಹಾಲಕ್ಷ್ಮಿ ಅಮ್ಮ ದೇವಸ್ಥಾನಕ್ಕೆ ಮೂರು ಸುತ್ತ ಹಾಕಿ ಆಮೇಲೆ ನೀರಲ್ಲಿ ನಿಲ್ತೈತಿ ಅದಕ್ಕೆ ಎಲ್ಲಾರು ಭಕ್ತರಂದ್ರೆ ಈಗೆಲ್ಲ ತಾಯಿ ತಾವು ಪೌಡಿಗಳು ಕೂತಿದ್ರಿ ತಾವೆಲ್ಲಾ ಹೆಣ್ಮಕ್ಳು ಅಲ್ಲೇ ಇರ್ಬೇಕಂತ ಹೇಳಿದ್ ಯಾಕಂದ್ರೆ ಈ ಕಡೆ ಎಲ್ಲಾ ಗಂಡು ಮಕ್ಳು ಇರ್ತಾರು ಎಂಟು ಗಂಟೆ ಹತ್ತು ನಿಮಿಷ ಪ್ರಾರಂಭ ಮಾಡಿ ಮೂರ್ ಸುತ್ತೆಲ್ಲ ಎಲ್ಲಾ ತೇರನ್ ಸುತ್ತಾಕಿ ಆಮೇಲೆ ಅಲ್ಲಿ ತಾಯಿಡ್ತೀವಿ ಅಂದ್ರೆ ಅದ್ರಾಗ ಉತ್ಸವ ಮೂರ್ತಿ ಇಟ್ಕೊಂಡು ರಥೋತ್ಸವ ಮಾಡ್ತೇವೆ ಅದಕ್ಕೆ ತಾವೆಲ್ಲ ಭಕ್ತರಿಗೆ ಮೊನ್ನೆ ಮೂವತ್ ತಾರೀಕದಿಂದ ಸೊ ಇವತ್ತಿನವರೆಗೆ ಏನ್ ಒಂದು ದೊಡ್ಡ ಜಾತ್ರೆ ತರ ಆಗ್ತದೆ ತಾವೆಲ್ಲ ಭಕ್ತರು ತಾಯಿಂದ್ರು ಎಲ್ಲರೂ ತಾವ್ ಬರೋದ್ ನೋಡಿ ಅಂದ್ರ ಇಷ್ಟು ಖುಷಿಯಾಗಿದೆ ಆಗಿದೆ ಜನ ಇಷ್ಟ ಗೌರವದಿಂದ ಪ್ರೀತಿಯಿಂದ ತಾಯಿ ಮಹಾಲಕ್ಷ್ಮಿ ಅಮ್ಮಗೆ ಮತ್ತೆ ಎಲ್ಲಾ ದೇವ್ರಿಗೆ ಬಂತ ಅವೆಲ್ಲ ದರ್ಶನ ತಗೋತಾ ಇದ್ರಿ ಅದಕ್ಕೆ ನಮಗೆ ಇಷ್ಟು ಖುಷಿ ಆಗ್ತಿದೆ ಆದ್ರೆ ದೇವಸ್ಥಾನ ಬಗ್ಗೆ ಒಂದ್ ಹತ್ತು ನಿಮಿಷ ತಮ್ಗೆ ಎಲ್ಲರಿಗೂ ಹೇಳಬೇಕಾಗ್ತೈತೆ ಯಾಕಂದ್ರೆ ಸುಮಾರು ಹದಿನಾರು ತಿಂಗಳ ಹಿಂದೆ ನಾವೆಲ್ಲ ಇದ್ದಂತ ಎಲ್ಲ ಹಿರಿಯರನ್ನು ಕಳೆದು ಸಭಾಭವನದಲ್ಲಿ ಒಂದು ಸಭೆ ಮಾಡಿದಿವಿ ಯಾಕಂದ್ರೆ ಜೂನ್ ತಿಂಗಳಲ್ಲಿ ಊರು ದೇವ್ರ ಜಾತ್ರೆ ನಡೀತಿದ್ವಿ ಅದಕ್ಕೆ ಮೊದಲು ಅಂದ್ರೆ ಲಕ್ಷ್ಮೀ ದೇವ್ರ ಅಂದ್ರೆ ಗುಡಿ ಜೀರ್ಣೋದ್ಧಾರ ಮಾಡ್ಬೇಕು ಹೊಸದ್ ಮಾಡ್ಬೇಕು ಅಂತೇಳಿ ಎಲ್ಲರನ್ನು ಕೇಳಿದಾಗ ಎಲ್ಲ ಹಿರಿಯರು ಬಂದು ಭಕ್ತಿ ಅಂತ ಹೇಳಿದ್ರು ಇಲ್ಲ ನೀವು ಕೆಲಸ ಪ್ರಾರಂಭ ಮಾಡ್ರಿ ನಾವು ಎಲ್ಲರು ಸಹಕಾರ ಕೊಡ್ತು ಅಂತ ಹೇಳಿ ಕೆಲಸ ಪ್ರಾರಂಭ ಮಾಡಿದ್ರೆ ಅಂದ್ರೆ ಒಂದ್ ಎರಡ್ ತಿಂಗಳ ಎಲ್ಲ ಅಂದ್ರ ಹೆಚ್ಚು ಕಮ್ಮಿ ಗೊತ್ತಾಗದೆಲ್ಲ ವ್ಯಾಪಾರಸ್ಥರು ದೊಡ್ಡ ದೊಡ್ಡ ವ್ಯಕ್ತಿಗಳು ಡಾಕ್ಟರ್ಗಳು ವಕೀಲರು ಎಲ್ಲರನ್ನು ಕರೆದ್ ಬಂದ ಆಮೇಲೆ ಎಲ್ಲರೂ ಕುಂತ ಸಹಕಾರ ಕೊಡ್ತು ಪ್ರಾರಂಭ ಮಾಡಿದಾಗ ನಾವ್ ಇಲ್ಲೇ ನಮ್ಮಂದ್ರೆ ಎಲ್ಲರೂ ತಮಗೆ ಗೊತ್ತಿರ್ಬೋದು ಬಹಳ ಜನ ನನಗೆ ಕೇಳ್ತಾ ಇದ್ರ ಅಂದ್ರೆ ಈ ಗುಡಿ ಇಂಜಿನಿಯರ್ ಯಾರು ಬೆಂಗ್ಳೂರ್ದವ್ರದಾರು ಬೆಳಗಾವ್ ವರ್ದಾರು ಎಲ್ಲೇ ಅವರದ ಎಲ್ಲರೂ ನನಗೆ ಪ್ರಶ್ನೆ ಮಾಡಿದ್ರು ಅಂದ್ರೆ ಇಷ್ಟು ಗುಡಿ ಚಂದ ಕಟ್ಟಿದ್ರೆ ತಮ್ಮ ಗಮನಕ್ಕೆ ತರ್ತಾನೆ ಇದನ್ನ ಗುಡಿ ಕಟ್ಟಿದ್ದು ಇಲ್ಲೇ ಇದ್ದಂತ ನಮ್ ಕೆಂಚಪ್ಪ ಗೌಡ್ರು ವಿಠಲ್ ಗೌಡ್ರು ಇಲ್ಲೇ ಲೋಕಲ್ ಅಂದ್ರೆ ಗೋಕಾಕ್ ಭೂಮಿಯಲ್ಲಿ ಹುಟ್ಟಿದಂತ ಇಂಜಿನಿಯರ್ಗಳು ಈ ದೇವಸ್ಥಾನ ಕಟ್ಟಿದ್ದಾರೆ ಅಂದ್ರೆ ಈ ದೇವಸ್ಥಾನ ಯಾರು ಬೆಂಗಳೂರು ಕಟ್ಟಿಲ್ಲ ಯಾರು ಜಿಲ್ಲೆಯವ್ರು ಕಟ್ಟಿಲ್ಲ ಅಂದ್ರೆ ಅಥವಾ ಈ ನೆಲದಲ್ಲಿ ಹುಟ್ಟಿದಂತ ಇಂಜಿನಿಯರ್ಗಳು ಅವ್ರು ಕಟ್ಟಿದ್ರು ಬಹಳ ಒಳ್ಳೆ ಕೆಲಸ ಮಾಡಿದ್ರು ನಾವೆಲ್ಲರೂ ಎಲ್ಲರೂ ಹೇಳಿದಿವಿ ಜೂನ್ ಅಲ್ಲಿ ಜಾತಿ ನೀವು ಈ ಕಾರ್ಯಕ್ರಮ ಬೇಗನೆ ಮುಗಿಸ್ಬೇಕಂದಾಗ ರಾತ್ರಿ ಹಗಲಿ ದುಡದ್ ಎಲ್ಲ ಕೆಲಸ ಯಾಕಂದ್ರೆ ನಾವಂದ್ರೆ ಅಂದ್ರೆ ಮಾರ್ಚ್ ಕೊನೆಯ ವಾರದಾಗ ದೇವಿ ಅಂದ್ರೆ ಪೂಜೆ ಮಾಡ್ಬೇಕು ಮಾಡಿದ್ದೀವಿ ಆದ್ರೆ ಗುಡಿ ಪೂರ್ತಿ ಆಗಿರಕಿಲ್ಲ ಯಾವ್ದ್ ಗುಡಿ ಪೂರ್ತಿ ಆಗದ ದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡೋದ್ ಬೇಡ ಅಂತೇಳಿ ನಾವೆಲ್ಲ ನಿರ್ಧಾರ ಮಾಡಿ ನಲ್ವತ್ತೈದು ದಿವಸ ಮತ್ ಮುಂದ್ ಹಾಕಿ ಎಲ್ಲಾ ಕೆಲಸ ಕಂಪ್ಲೀಟ್ ಮಾಡ್ಕೊಂಡು ಇವತ್ ಮೂರ್ತಿ ದೇವಿ ಪ್ರತಿಷ್ಠಾಪನೆ ಮಾಡಿದೀವಿ ಬಾಳ ನಮ್ಮ ತಾಯಿ ಬಂದು ಲಕ್ಷ್ಮಿ ತಾಯಿ ಇವತ್ತು ಇಲ್ಲಿ ಕೂತಿದಾರು ಅದಕ್ಕೆ ತಮ್ಗೆ ಎಲ್ಲಾರು ಎಲ್ಲರೂ ಊರಿನ ಎಲ್ಲರೂ ಸಹಕಾರ ಯಾಕಂದ್ರ ಪ್ರತಿಯೊಬ್ರು ನನ್ನ ಆಸೆ ಏನಿತ್ತಂದ್ರ ದೇವರ ಶಕ್ತಿಯಿಂದ ಎಲ್ಲರೂ ಒಬ್ಬರ ಮಾಡಬೋದಾಯ್ತು ಆದ್ರೆ ನನ್ನ ಇಚ್ಛೆ ಏನಿತ್ತಂದ್ರ ಎಲ್ಲಾರು ಗೋಕಾಕ್ದಲ್ಲಿ ಇದ್ದಂತ ಭಕ್ತರು ಯಾರು ಹತ್ತು ರೂಪಾಯಿ ಕೊಡ್ಲಿ ನೂರ್ ಕೊಡ್ಲಿ ಸಾವಿರ ಕೊಡ್ಲಿ ಹತ್ತು ಸಾವಿರ ಕೊಡ್ಲಿ ಹತ್ತು ಲಕ್ಷ ಕೊಡ್ಲಿ ಎಲ್ಲರೂ ದುಡ್ಡು ತಗೊಂಡನ ದೇವಸ್ಥಾನ ಕಟ್ಟಬೇಕಂತ ನನ್ನ ಆಸೆ ಐತೆ ಇದು ನಮ್ಮ ದೇವಸ್ಥಾನ ನಿಮ್ ಭಾವನೆ ಬರಬೇಕು ಹೇಳಿ ಎಲ್ಲಾ ಮುಂದಿನ ದಿನ ಗೋಕಾಕ್ ನಗರಕ್ಕೆ ಒಳ್ಳೇದಾಗಬೇಕು ಎಲ್ಲರ ಕಡೆ ದುಡ್ಡು ತಂದು ನಿಮ್ ಎಲ್ಲರೂ ದುಡ್ಡು ಹತ್ರ ಐತಂದ್ರೆ ಇಲ್ಲಿ ಏನ್ ದೇವಸ್ಥಾನ ಎಲ್ಲ ನಾವು ಬೆಳವಣಿಗೆ ಡೆವಲಪ್ಮೆಂಟ್ ಮಾಡಿದಿವಿ ಈ ಮೇಲಿನ ದೇವರು ಇರ್ಬೋದು ಕೆಳಗಿನ ಲಕ್ಷ್ಮಿ ದೇವಸ್ಥಾನ ಇರ್ಬೋದು ಪ್ರತಿಯೊಬ್ಬರು ಗೋಕಾಕ್ ನಗರ ತಮ್ಮೆಲ್ಲ ದುಡ್ಡು ಹಾಕಿ ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು ಮಹಾಲಕ್ಷ್ಮಿ ತಾಯಿ ಗೋಕಾಕದಲ್ಲಿ ಶಕ್ತಿಯಾಗಿ ನಿಂತಿದ್ದಾರೆ ಮುಂದಿನ ದಿನಮಾನದಲ್ಲಿ ನಮ್ಮ ಗೋಕಾಕ್ ನಗರಕ ಇದರಿಂದ ಇನ್ನೂ ಬಹಳ ಒಳ್ಳೇದಾಗ್ತೈತಿ ಯಾಕಂತ ನೋಡಿದ್ರಿ ನಮ್ಮ ಉಡುಪಿಯಿಂದ ಬಂದವರು ಬಂದವ್ರು ಎಷ್ಟ್ರ ಸುಮಾರು ನಲ್ವತ್ತಾರು ಹೋಮ ಮಾಡಿದೀವಿ ಅಂತಾವ್ ಯಾಕಂದ್ರೆ ವಿಶೇಷವಾಗಿ ಯಾರು ಗೋಕಾಕದ ನಮ್ಗೆ ಇಂಥ ಹೋಮ ಆಗ ಬಹಳ ಜನ ನಮಗೆಲ್ಲ ಕೇರ್ ಇಂಥ ಪೂಜೆನೇ ನೋಡಿಲ್ಲ ಅಂತ ಇರೋ ಯಾಕಂದ್ರೆ ಯಾಕೆ ಮಾಡಿದೆ ಅಂದ್ರೆ ನೀವು ಗೊತ್ತಿರ್ಬೋದು ಗೊತ್ತಿರಬಹುದು ಮಂಡಲ ಪೂಜೆ ಮಾಡಿದೆ ನಾಗ ದೋಷದ ಪೂಜೆ ಮಾಡಿದೆ ಒಂದು ದೇವರ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ನಾಗನ್ ದೇವ್ರ ದೇವಸ್ಥಾನ ತಂದಾಗ ಇರಬೇಕಾದಂತ ಪರಂಪರೆ ಐತೆ ಎಲ್ಲ ಕಡೆ ಅದನ್ನ ನಾವು ಮಾಡಿದಿವಿ ಅದರಿಂದ ಲಕ್ಷ್ಮೀ ದೇವರಿಗೋಸ್ಕರ ಹೋಮ ಮಾಡಿದಿವಿ ತಾವೆಲ್ಲ ಗೊತ್ತಿರಬಹುದು ನವಗ್ರಹ ಇಲ್ಲಿ ನಾವು ಮಾಡಿದಿವಿ ನವಗ್ರಹಲ್ಲಿ ನಾಗರ್ಪನ ದೇವ್ರು ಮಾಡಿದಿವಿ ಇಲ್ಲಿ ವಿಶೇಷ ತಾವೆಲ್ಲ ಗೊತ್ತಿರಬಹುದು ಐದು ದೇವ್ ಗಿಡಗಳು ಯಾಕಂದ್ರೆ ವಿಶೇಷ ಹಂಗಿರುದಿಲ್ಲ ಐದು ಗಿಡಗಳು ಇದ್ದಲ್ಲಿ ನಾವು ನವಗ್ರಹ ಸ್ಥಾಪನಾ ಅದಕ್ಕೆ ಅಲ್ಲಿ ಬಹಳ ವಿಶೇಷ ಜಾಗ ಅದ ಯಾಕಂದ್ರೆ ಆ ಗಿಡ ನಾವು ಹಚ್ಚಿಲ್ಲ ಮೊದಲಿಂದ ದೇವರ ಅನುಗ್ರಹ ಮೊದಲಿಂದ ಗಿಡಗಳು ಅದಾವ ಅದಕ್ಕೆ ಅನುಗ್ರಹ ಬಹಳ ಚೆನ್ನಾಗಿದೆ ಚಲೋ ಆಗ್ತೈತಿ ತಾವೆಲ್ಲರೂ ಗೋಕಾಕ್ ನಗರದಲ್ಲಿ ಮತ್ತೆ ಸುತ್ತಮುತ್ತ ಹಳ್ಳಿ ಜನನು ಬಂದೆಲ್ಲಾ ಭಕ್ತಿಯಿಂದ ಈ ದೇವ್ರಿಗೆಲ್ಲ ಪ್ರಾರ್ಥನೆ ಮಾಡ್ಕೊತ ಇದ್ರು ತಾವೆಲ್ಲರೂ ಎಲ್ಲರೂ ಸೇರಿ ನಾವು ದೇವಸ್ಥಾನ ಕಟ್ಟಿದಿವಿ ಮುಂದಿದ್ದ ಜವಾಬ್ದಾರಿ ಹೆಚ್ಚು ಕೆಲಸ ನಂಬಿಕ ತಾವೆಲ್ಲ ಭಕ್ತರು ಏನಾದಿರಿ ತಾವೀ ದೇವಸ್ಥಾನ ಎಷ್ಟು ಸ್ವಚ್ಛ ಆಗಿ ಇಟ್ಕೋತೀರಿ ನಿಮ್ಮ ಯಾಕಂದ್ರೆ ನಮ್ಮ ಕೆಲಸ ನಮ್ಮ ಡ್ಯೂಟಿ ಇವತ್ತಿಗೆ ಮುಗಿತು ಯಾಕಂದ್ರೆ ನಾವೆಲ್ಲ ಕೆಲಸ ಮಾಡಿದೀವಿ ಅದ್ರ ಮುಂದೆ ಭಕ್ತರು ನೀವು ಎಷ್ಟು ಸ್ವಚ್ಛ ಆಗಿ ಇಟ್ಕೋತೀರಿ ಅಷ್ಟು ಮುಂದಿನ ದಿನಮಾ ಅಂತ ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ತಾಯಿ ನಮ್ಗೆಲ್ಲ ವರ ಕೊಡ್ತಾರು ಒಳ್ಳೇದಾಗ್ತೈತಿ ವಿಶೇಷವಾಗಿ ತಮ್ಗೆ ಹೇಳಬೇಕಂದ್ರೆ ಗೋಕಾಕ್ ಲಕ್ಷ್ಮೀ ದೇವ್ರ ಕುತ್ಂತ ಜಾಗ ಶಕ್ತಿ ಪೀಠ ಯಾಕಂದ್ರೆ ಶಕ್ತಿ ದೇವ್ರ ಇಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ ನಾವ್ ಎಷ್ಟು ಪೂಜೆ ಪುರಸ್ಕಾರ ಭಕ್ತಿಯಿಂದ ನಡ್ಕೋತೀವಿ ಇನ್ನೂ ಶಕ್ತಿ ಹೆಚ್ಚಾಗ್ತೈತಿ ಆ ಶಕ್ತಿ ಯಾರಿಗೆ ಸಿಗ್ತೈತಿ ಅಂದ್ರೆ ಗೋಕಾಕ್ ನಗರ ಜನತೆಗೆ ನಿಮ್ಗೆ ಸಿಗ್ತೈತಿ ಅದಕ್ಕೆ ಭಕ್ತಿಯಿಂದ ಎಲ್ಲರೂ ನಡ್ಕೋಬೇಕು ಗೌರವ ಕೊಡ್ಬೇಕು ತಮ್ಮಲ್ಲಿ ಕಳಕಳಿಯಿಂದ ನಾವು ವಿನಂತಿ ಮಾಡ್ಕೋತೀನಿ ನಾವೆಲ್ಲರೂ ಬಹಳ ಅದ್ದೂರಿಯಾಗಿ ಯಾಕಂದ್ರೆ ವಿಶೇಷವಾಗಿ ಎಲ್ಲರಿಗೂ ಎಷ್ಟು ಧನ್ಯವಾದ ಹೇಳು ಸಾಲಕ್ಕಾಗಲಿ ಎಲ್ಲರೂ ಪ್ರತಿಯೊಬ್ರು ತಾವೆಲ್ಲ ಸೇವೆ ಅಂತ ಹೇಳಿ ಎಲ್ಲರೂ ಒಂಬತ್ತು ವರ್ಷದಿಂದ ನಿಂತಿಗೆ ತಮ್ಮ ಮನೆಯಲ್ಲಿ ದುಡ್ದಂಗೆ ಎಲ್ಲರೂ ಸಣ್ಣ ಸೇವೆ ಮಾಡಿರಿ ದೊಡ್ಡ ಸೇವೆ ಮಾಡ್ರಿ ಯಾರ್ಯಾರು ಈ ದೇವಸ್ಥಾನಕ್ಕೆ ಸೇವೆ ಮಾಡಿದ್ರಿ ತಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದ ಹೇಳ್ತೀನಿ ಯಾಕಂದ್ರೆ ತಾವೆಲ್ಲ ಭಕ್ತಿಯಿಂದ ದೇವಿ ತಾವೆಲ್ಲ ಸೇವೆ ಸಲ್ಲಿಸಿದ್ರಿ ಮುಂದಿನ ದಿಂದ ಆ ದೇವಿ ತಮಗೆ ವರ ಕೊಟ್ಟು ನಿಮಗೂ ನಿಮ್ಮ ಕುಟುಂಬಕ್ಕೆ ಭಗವಂತ ಆ ತಾಯಿ ಮಹಾಲಕ್ಷ್ಮಿ ಅಮ್ಮ ಒಳ್ಳೇದು ಮಾಡ್ಲತ್ತೇಳಿ ಹಾರೈಸ್ತೀನಿ ಮುಂದಿನ ದಿನ ಬಂದಲ್ಲಿ ಯಾಕಂದ್ರೆ ಎಲ್ಲಾ ದೇವರು ಲಕ್ಷ್ಮೀ ತಾಯಿ ಇಲ್ಲದಾರೆ ಗಣಪತಿ ದೇವರದಾರು ಈಶ್ವರ ದೇವಸ್ಥಾನ ಇದೆ ಇದೆ ನಾಗ ದೇವ್ರಿದೆ ಹನುಮಂತ ಇದೆ ಎಲ್ಲಾ ದೇವರು ತಾವು ದರ್ಶನ ತಗೊಳಕೆ ಎಲ್ಲಾ ಒಂದೇ ಕಡೆ ಬಂದ್ರೆ ಎಲ್ಲಾ ನಿಮ್ಗೆ ಅನುಕೂಲ ಆಗ್ತೈತಿ ಅದಕ್ಕೆ ಬಹಳ ಅದ್ದೂರಿ ಬಹಳ ಮನ್ಸಾರೆ ನಾವು ಕೆಲಸ ಮಾಡಿದೆವು ನನಗೆ ಬಹಳ ಜನ ನಮ್ಮ ದೋಸ್ತರು ಹೇರಿ ಎಲ್ಲರೂ ಯಾಕಂದ್ರೆ ನೀವು ಬಹಳ ಹತ್ತು ಸಾವಿರ ಕೆಲಸ ಮಾಡಿರ್ಬೋದು ಒಂದು ಲಕ್ಷ ಕೆಲಸ ಮಾಡಿರ್ಬೋದು ಆ ಲಕ್ಷ ಕೆಲಸ ಒಂದ ಒಂದೇ ಮಾಡಿದ ಒಂದ ಅಂದ್ರೆ ಅಂದ್ರೆ ಲಕ್ಷ ಒಂದ್ ಕಡೆ ಉಳಿದ್ರೆ ಈ ದೇ ಈ ಕೆಲಸ ಮಾಡಿ ಇದು ಶಾಶ್ವತ ನನಗೂ ಯಾಕಂದ್ರೆ ಮನಸ್ಸಿಗೆ ಇಷ್ಟು ಸಮಾಧಾನ ಐತಲ್ಲ ಯಾಕಂದ್ರೆ ನಾನು ಒಂದೇ ಗೋಕಾಗ ನೆಲದಲ್ಲಿ ಗೋಕಾಕದಲ್ಲಿ ಪುಟ್ಟಿದು ನನಗೂ ಸಾರ್ಥಕ ಆಯ್ತು ಯಾಕಂದ್ರೆ ನಾನು ಈ ಗೋಕಾಗದ ಹುಟ್ಟಿ ಒಂದು ಸಣ್ಣ ಕೆಲಸ ಮಾಡಿದೇವಿ ಸೇವಾ ಮಾಡಿದ್ರೆ ನನ್ನ ಅಂದ್ರೆ ಜೀವನ ಇಲ್ಲಿ ಸಾರ್ಥಕ ಐತಂದ್ರೆ ನಾವು ಏನ್ ಮಾಡ್ಬೇಕು ಅನ್ಕೊಂಡಿದೀವಿ ಮಾಡ್ ಯಾಕಂದ್ರೆ ಮನುಷ್ಯ ಜೀವನದಲ್ಲಿ ಎಲ್ಲಾ ಆಸೆ ಆತೈತಿ ನಾವು ಏನಾರು ಹೇಳಿ ಅದಕ್ಕೆ ನನ್ನ ಆಸೆ ದೇವಸ್ಥಾನ ಜೀವನೋದ್ಧಾರ ಮಾಡಿದಿವಿ ಅಂದ್ರೆ ಉತ್ತಮ ವಾತಾವರಣ ನಿರ್ಮಾಣ ಮಾಡಿದಿವಿ ಅದಕ್ಕೆ ಇಲ್ಲಿ ದೇವಿ ಶಕ್ತಿಯಿಂದ ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ದೇವ್ರ ಕಡೆ ನಾ ಪ್ರಾರ್ಥನೆ ಮಾಡ್ಕೋತೀನಿ ತಾವೆಲ್ಲರೂ ಮುಂದಿನ ದಿನ ಮಂದಿ ಇಡೀ ಇನ್ನೊಂದು ನಮ್ಮೆಲ್ಲ ಭಕ್ತ ಸಮುದಾಯದ ಮತ್ತೊಂದು ಸಣ್ಣ ಅಂತ ಏನಿತ್ತಂದ್ರ ಮೊದಲು ಇಲ್ಲೆಲ್ಲಾ ಪೂಜೆ ಪುರಸ್ಕಾರ ಸರಿ ಆಗುದಿಲ್ಲ ಯಾಕಂದ್ರ ಇದಂತೇಳಿ ಎಲ್ಲಾ ಭಕ್ತರದ ತಂದ್ರೆ ಸರಿಯಾಗಿ ಪೂಜೆ ಆಗುದಿಲ್ಲ ಭಕ್ತಿಯಿಂದ ಆಗುದಿಲ್ಲ ಅಂತೇಳಿ ಅದಕ್ಕೆ ನಾವೆಲ್ಲರೂ ಈಗ ಯಾಕಂದ್ರೆ ನಮ್ಮ ಉಪಾಧ್ಯ ಪಂಡಿತ್ ಅವ್ರು ಕರ್ಕೊಂಡು ನಾನು ಹೇಳಿದೆ ಯಾಕಂದ್ರೆ ಸೊ ಇಲ್ಲಿದ್ದಂತ ಮೊದಲಿನ ಪೂಜೆಗಳಿಗೂ ಹೇಳಿದೆ ನಾವು ಯಾಕಂದ್ರೆ ಬಾಳ ಭಕ್ತಿಯಿಂದ ಬಹಳ ಮಡಿಯಿಂದ ದೇವ್ರ ನಡ್ಕೋಬೇಕಾಗ್ತದೆ ಅಂತೇಳಿ ಮುಂದಿನ ದಿನ ಮಂದದಲ್ಲಿ ಯಾಕಂದ್ರೆ ನಾನು ಹೇಳಿ ಯಾಕಂದ್ರೆ ಅವ್ರು ಹೇಳ್ಬಿಟ್ಟು ಒಂದ್ ಇಬ್ರು ಬ್ರಾಹ್ಮಣ ಪಂಡಿತ್ ಗುರುಗಳು ನಾವು ಇಲ್ಲೇ ಇಟ್ಕೊಂಡ್ ಬಿಟ್ಟಿದೀವಿ ಯಾಕಂದ್ರೆ ಅವ್ರ ಬೆಳಗ್ಗೆ ಅವ್ರ ಕಡೆಯಿಂದನೇ ಗರ್ಭಗುಡಿಂದ ಪೂಜೆ ಆಗ್ಬೇಕು ಯಾಕಂದ್ರೆ ಬ್ರಾಹ್ಮಣ ಪಂಡಿತರಿಂದ ಪೂಜೆ ಎರಡು ದೇವಸ್ಥಾನ ಪೂಜೆ ಆಗ್ಬೇಕು ಅದಕ್ಕೆ ಅವ್ರು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಮಾಡಿ ಅಂದ್ರೆ ಬಂದ್ ಸುಮಾರು ಎಂಟು ಒಂಬತ್ತು ಗಂಟೆದಾಗ ಪೂಜೆ ಮಾಡ್ತಾರೋ ಮಂಗಳಾರತಿ ಮಾಡ್ತಾರೋ ಆಮೇಲೆ ನಾವು ಮೊದಲಿನ ಸಿಸ್ಟಮ್ ಸ್ವಲ್ಪ ಬದಲಾವಣೆ ಮಾಡ್ಕೋತ ಅಂದ್ರೆ ಮೊದಲ ದೇವ್ರ ನಾವು ಕಂಟಿನ್ಯೂ ಚಾಲು ಇಡ್ತಿದ್ವಿ ಗಿಡಂಗಿಲ್ಲ ಮಧ್ಯಾಹ್ನ ಒಂದ್ ಗಂಟೆಗೆ ದೇವಸ್ಥಾನ ಬಂದ್ ಮಾಡ್ತೀವಿ ಮತ್ ಸಾಯಂಕಾಲ ಐದು ಗಂಟೆಗೆ ಓಪನ್ ಮಾಡ್ತೀವಿ ಮತ್ ಒಂಬತ್ ಗಂಟೆದಾಗ ಇರ್ತೀವಿ ಅಂದ್ರೆ ಈ ಪದ್ಧತಿ ಪ್ರಕಾರ ಮಾಡ್ತೀವಿ ಪೂಜೆ ಪುರಸ್ಕಾರ ಯಾರು ಭಕ್ತರಿಗೆ ತಕರಾರ ಬರ್ದಂಗೆ ಕಂಪ್ಲೇಂಟ್ ಬರ್ದಂಗೆ ಹೋಗ್ತೀವಿ ಅಕಸ್ಮಾತ್ ನಿಮ್ದು ಏನಾರ ಇದ್ರೆ ಇಲ್ಲಿ ಆಫೀಸ್ ಮಾಡಿದಿವಿ ಮ್ಯಾನೇಜರ್ ನೀವು ತಕರಾರು ನೇರವಾಗಿ ಹೇಳ್ಬೋದು ಇಲ್ಲಿ ಇದು ಸರಿ ಆಗ್ತಲ್ಲ ಅದ್ ಸರಿ ಆಗ್ತಲ್ಲ ಅಂತ ಹೇಳಿ ನೇರವಾಗಿ ನೀವು ಏನಾರ ತಕರಾರು ಕಂಪ್ಲೇಂಟ್ ಹೇಳಿದ್ರೆ ನಾವು ಅದನ್ನ ಸರಿ ಮಾಡ್ಕೊಂಡು ಸುಧಾರಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ತೀವಿ ಅದಕ್ಕೆ ನಾವೆಲ್ಲರೂ ಬಹಳ ಅದ್ದೂರಿಯಾಗಿಲ್ಲಾ ಕೆಲಸ ಮಾಡಿದ್ವಿ ತಮಗೆಲ್ಲ ಯಾಕಂದ್ರೆ ಇದು ಸಾರ್ವಜನಿಕೆಲ್ಲ ನಿಮ್ ಕೆಲಸ ಯಾಕಂದ್ರೆ ಯಾವ್ದನ್ನೂ ಮುಚ್ಚಿಡಬಾರ್ದು ಯಾಕಂದ್ರೆ ಸುಮಾರು ಈ ದೇವಸ್ಥಾನ ಹೊಸ ರಥ ಕೆಳಗಿನ ಗುಡಿ ಎಲ್ಲಾ ಕೂಡಿ ಇದನ್ನೆಲ್ಲ ಮಾಡಬೇಕಾದ್ರೆ ಈ ಫಂಕ್ಷನ್ ಹಿಡಿದು ಇಲ್ಲಿ ತಗ ಸುಮಾರು ಹದಿಮೂರು ಕೋಟಿ ರೂಪಾಯಿ ಖರ್ಚು ಮಾಡಿದೆ ಟೋಟಲ್ ಹದಿಮೂರು ಕೋಟಿ ರೂಪಾಯಿ ಈ ದೇವಸ್ಥಾನಕ್ಕೆ ಯಾಕೆ ಹೇಳ್ತೇನೆ ಅಂದ್ರೆ ದುಡ್ಡು ಐತಿ ಅದಕ್ಕೆ ನಾ ಲೆಕ್ಕ ಕೊಡಬೇಕಾಗ್ತೈತಿ ಸಾರ್ವಜನಿಕ ಇಷ್ಟೆಲ್ಲಾ ಮಾಡಿ ಇಷ್ಟೆಲ್ಲಾ ಮಾಡಿದ್ರೆ ನಾವು ಮುಂದಿನ ದಿನ ಬಂದಾಗ ಸೊವಂಗ್ ಮಾಡ್ಕೊಂಡ್ರೆ ಖಂಡಿತ ಆ ಮಹಾಲಕ್ಷ್ಮಿ ತಾಯಿ ನಮಗೆಲ್ಲ ವರ ಕೊಡ್ತಾಳು ಒಳ್ಳೇದಾಗ್ತೈತಿ ತಾವ್ ಭಕ್ತಿಯಿಂದ ಶ್ರದ್ಧಾಪೂರ್ವವಾಗಿ ನಡ್ಕೋಬೇಕು ತಾಯಿಗೆ ಇಲ್ಲೆಲ್ಲಾ ಸ್ವಚ್ಛತಾ ಇಟ್ಕೋಬೇಕು ನಾವು ಈ ಜಾತ್ರಾ ಕಮಿಟಿ ಇರ್ಬೋದು ಮತ್ತೊಂದು ದೇವಸ್ಥಾನ ಕಮಿಟಿ ಮಾಡಿ ಎಷ್ಟು ಸುಧಾರಣೆ ಮಾಡಕ ದೇವಸ್ಥಾನ ಖಂಡಿತವಾಗಿ ಸುಧಾರಣೆ ಮಾಡ್ತೀವಿ ಪೂಜೆ ಒಳ್ಳೆ ಪೂಜೆ ಮಾಡ್ತೀವಿ ನಿಮ್ಗೆ ಯಾವ್ದೇ ಪೂಜೆ ಪುರಸ್ಕಾರ ಇತ್ತಂದ್ರೆ ಒಂದು ದಿವಸ ನೀವು ಮೊದ್ಲ ಆಫೀಸಾಗ ಹೇರಂದ್ರ ಆ ಆತರ ಪೂಜೆಗೂ ಎಲ್ಲಾ ವ್ಯವಸ್ಥೆ ಮಾಡ್ತೀವಿ ನಿಮ್ಗೆಲ್ಲಾ ಇಲ್ಲೇ ಸಿಕ್ತೇತಿ ಯಾಕಂದ್ರೆ ಎಲ್ಲಾರು ಈಗೆಲ್ಲ ನೀವು ಉಡುಪಿ ಮಂಗಳೂರು ಕಡೆ ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತೀರಿ ಅದಕ್ಕೆ ವಿಶೇಷವಾಗಿ ಅಲ್ಲಿ ಆಗುವಂತ ಪೂಜೆನ ನಿಮಗೆ ಇಲ್ಲೇ ಆಗುವಂತ ವ್ಯವಸ್ಥೆ ಎಲ್ಲಾ ಮಾಡ್ತೀವಿ ಅದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ತಾಯಿಗೆ ನಡ್ಕೋಬೇಕು ಆ ಗೋಕಾಕ್ ನಗರಕ್ಕೆ ಒಳ್ಳೇದಾಗ ನಿಮಗೆಲ್ಲ ವಿಶೇಷವಾಗಿ ಹೇಳಬೇಕಂದ್ರ ಈ ನಮ್ಮ ಉಪಾಧ್ಯಾಯರು ಪೂಜೆ ಮಾಡಿದಾಗ ಹಗಲ್ಲ ಹೇಳ್ತೀವಿ